ಇವತ್ತೇನು ಉತ್ರಿ ಆ, ಬೆಟ್ಟದ ತಪ್ಪಲಿನಲ್ಲಿ ಈಗ ನಡೀತಾ ಇರೋಂತ ಇವತ್ತು ಆ, ಬಂಡೆ ಬ್ಲಾಸ್ಟ್ ಇರ್ಬೋದು, ಮರಗಳನ್ನ ಕಡಿತಾ ಇರೋದಿರ್ಬೋದು, ಅಲ್ಲಿ ಜಮೀನ್ನ ಈಗ ಏನು ಅವರು ಮುಂಚೆಯಿಂದ ಅನುಭವ ಇದ್ರು ಅದನ್ನ ಹೆಚ್ಚುವರಿಯಾಗಿ ಅದನ್ನ ಜಮೀನ ಒತ್ತುವರಿ ಇರ್ಬೋದು. ಇವತ್ತು ಆ, ಪ್ರವಾಸಿ ತಾಣವಾಗಿ ಮಾಡಿದಂತ ಈ ಪ್ರವಾಸ ಪ್ರವಾಸೋದ್ಯಮ ಇಲಾಖೆ ಇರ್ಬೋದು, ಇವತ್ತು ಕಂದಾಯ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಮತ್ತೆ ಗಣಿ ಭೂ ವಿಜ್ಞಾನ ಇಲಾಖೆ, ಈ ನಾಲ್ಕು ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತದಂತ ಈ ಸಮಸ್ಯೆನ ಬೆಟ್ಟದ ತಪ್ಪಲಿನಲ್ಲಿ ಹೆಬ್ಬಾಗಿಲು ಕೋಟೆಯ ಆ, ಹೆಬ್ಬಾಗಿಲಿದೆ, ಹೆಬ್ಬಾಗಿಲು ಪಕ್ಕದಲ್ಲೇ ಕೂಡ ಈ ಒತ್ತುವರಿ ನಡೀತಾ ಇದ್ರು ಕೂಡ ಇದನ್ನ ಯಾರು ಕ್ರಮ ವಹಿಸ್ತಾರ ಅಂತ ಈ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಈ ನಮ್ ನಮ್ ಪ್ರಶ್ನೆ ಏನು ಅಂತಂದ್ರೆ, ಪ್ರವಾಸಿ ತಾಣ ಪ್ರವಾಸಿ ತಾಣವಾಗಿ ಉಳಿಬೇಕು. ಕೋಟ್ಯಾಂತರ ಹಣ ವ್ಯಯಿಸಿ ಸರ್ಕಾರ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ರು ಕೂಡ, ಆದ್ರೆ ಈ ಇಷ್ಟು ಇಲಾಖೆಗಳು ಅಲ್ಲಿ ಬೇಜವಾಬ್ದಾರಿ ವರ್ತನೆ ತೋರ್ತಾ ಇರೋದು ನಿಜವಾಗ್ಲೂ ದುರ್ದೈವ. ಕೂಡಲೇ ಯಾರು ಮಾಡಿದಾರೆ ಅದನ್ನ, ಯಾರು ಒತ್ತುವರಿ ಮಾಡ್ತಿದ್ದಾರೆ, ಯಾರು ಬಂಡೆ ಬ್ಲಾಸ್ಟ್ ಮಾಡಿದ್ದಾರೆ, ಗಣಿ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಆ, ಕಂದಾಯ ಇಲಾಖೆ ಇರ್ಬೋದು, ಪ್ರವಾಸೋದ್ಯಮ ಇಲಾಖೆ ಇರ್ಬೋದು, ಕೂಡಲೇ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಬೇಕು ಅವ್ರು ಏನು ಉಳುಮೆ ಮಾಡ್ತಿದ್ರು ಅದನ್ನ ಬಿಟ್ಟು ಎಕ್ಸ್ಟ್ರಾ ಬೆಟ್ಟದ ತಪ್ಪಲುವರೆಗೂ ಹೋಗಿ ಈ ಇದನ್ನ ಮಾಡ್ತಾ ಇರೋದು ನಿಜವಾಗ್ಲೂ ಆ, ವಿಷಾದನೀಯ.